ಎಕ್ಸ್‌ಪ್ರೆಸ್ ರೈಲಿನ ನಿಲುಗಡೆಗೆ ಗ್ರೀನ್ ಸಿಗ್ನಲ್, ಎರಡು ರಸ್ತೆ ಕೆಳ ಸೇತುವೆಗಳಿಗೆ ಶಂಕುಸ್ಥಾಪನೆ. ಉತ್ತರ ಕರ್ನಾಟಕದಲ್ಲಿ ರೈಲ್ವೆ ವ್ಯಾಪ್ತಿಯಲ್ಲಿ ಸಾಕಷ್ಟು ಸುಧಾರಣೆಗಳು ಆಗುತ್ತಿವೆ. ಇದೀಗ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ವಿಂಡೋ ಟ್ರೇಲಿಂಗ್ ತಪಾಸಣೆ ನಡೆಸಿದರು. ಅವರು ಹಲವಾರು ಪ್ರಮುಖ ಕಾರ್ಯಾಚರಣೆ ಮತ್ತು ಸುರಕ್ಷತಾ ಅಂಶಗಳನ್ನು ಸೋಮವಾರ ಪರಿಶೀಲಿಸಿದರು. ಜೊತೆಗೆ ಎಸ್ಎಸ್ಎಸ್ ಹುಬ್ಬಳ್ಳಿ ದಾದರ್ ಸೆಂಟ್ರಲ್ ಎಕ್ಸ್‌ಪ್ರೆಸ್ ರೈಲಿನ ಹೆಚ್ಚುವರಿ ನಿಲುಗಡೆಗೆ ಅವರು ಹಸಿರು ನಿಶಾನೆ. ಇದರಿಂದಾಗುವ ಪ್ರಯೋಜನಗಳು ಏನು? ಹೊಸ ಕೆಳ ಸೇತುವೆ ನಿರ್ಮಾಣ ಆಗುತ್ತಿರುವುದೆಲ್ಲಿ? ಇಲ್ಲಿದೆ ವಿವರ. ಸಚಿವ ವಿ ಸೋಮಣ್ಣ ಅವರು ಧಾರವಾಡ ಬೆಳಗಾವಿ ವಿಭಾಗದ ನಡುವೆ ವಿಂಡೋ ಟ್ರೇಲಿಂಗ್ ತಪಾಸಣೆ ನಡೆಸಿದರು. ಅವರು ಹಲವಾರು ಪ್ರಮುಖ ಕಾರ್ಯಾಚರಣೆ ಮತ್ತು ಸುರಕ್ಷತಾ ಅಂಶಗಳನ್ನು ಪರಿಶೀಲಿಸಿ ಅಗತ್ಯ ಸೂಚನೆಗಳನ್ನು ನೀಡಿದ್ದಾರೆ. ಇದೇ ವೇಳೆ ಸಾರ್ವಜನಿಕರೊಂದಿಗೆ ಸಂವಹನ ನಡೆಸಿದ ಅವರು ಅವರ ಕುಂದುಕೊರತೆಗಳನ್ನು ಆಲಿಸಿದರು. ಅವರ ಮನವಿ ಬೇಡಿಕೆಗಳನ್ನು ಪರಿಶೀಲಿಸಲಾಗುವುದು, ಅವುಗಳ ಕುರಿತು ಶೀಘ್ರವೇ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಉತ್ತರ ಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೊಂದಿಗೆ ಸೇರಿ ಅಮೃತ ಭಾರತ ನಿಲ್ದಾಣ ಯೋಜನೆ ಅಡಿಯಲ್ಲಿ ಪ್ರಸ್ತುತ ಪುನರಾಭಿವೃದ್ಧಿ ಮಾಡಲಾಗುತ್ತಿರುವ ಅಳ್ನಾವರ ರೈಲು ನಿಲ್ದಾಣದ ಕಾಮಗಾರಿಗಳ ಪ್ರಗತಿಯನ್ನ ಪರಿಶೀಲಿಸಿದರು. ಪ್ರಯಾಣಿಕರ ಅನುಕೂಲತೆಯನ್ನು ಹೆಚ್ಚಿಸಲು ಮತ್ತು ಒಟ್ಟಾರೆ ನಿಲ್ದಾಣದ ಮೂಲ ಸೌಕರ್ಯವನ್ನು ಸುಧಾರಿಸಲು ಅಧಿಕಾರಿಗಳೊಂದಿಗೆ ಹಲವಾರು ಪ್ರಮುಖ ನಿರ್ದೇಶನಗಳನ್ನು ನೀಡಿದರು.
ಕೃಷಿ ಉತ್ಪಾದನೆಗೆ ಮತ್ತು ರಾಷ್ಟ್ರೀಯ ಕುಂಬಾರಿಕೆ ತರಬೇತಿ ಕೇಂದ್ರ ಕೂಡ ನಿಮ್ಮಲ್ಲಿದೆ. ಇದರ ಜೊತೆಯಲ್ಲಿ ಇವತ್ತು ನಾವು 2-3 ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ರೈಲ್ವೆ ಲೆವೆಲ್ ಕ್ರಾಸಿಂಗ್ನ ಜೊತೆಯಲ್ಲಿ ಏನು ಇವತ್ತು ನಾವು ಸುಮಾರು 11 ಕೋಟಿಗೂ ಮೇಲ್ಪಟ್ಟು ಹಣವನ್ನು RUBಯನ್ನು ಮಾಡಿ ನಿಮ್ಮ ಭಾಗಕ್ಕೆ ನಾವು ಕೇವಲ 2026 ಜೂನ್ ಒಳಗಡೆ ನಾವು ಇದನ್ನು ಲೋಕಾರ್ಪಣೆ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಶರ್ಮಾಜಿ, 26 ಜೂನ್ ಓತಾಯಿನ ಈ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ರೈಲ್ವೆ ಮೇಲ್ಸೇತುವೆ, ಕೆಳ ಸೇತುವೆ ಕೇವಲ ಭಾರತ ಸರ್ಕಾರ, ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಎಂಪಿಗಳಿಗಲ್ಲ, ಈ ದೇಶದ 543 ಲೋಕಸಭಾ ಸದಸ್ಯರಾರಿದ್ದಾರೆ, ಇವರೆಲ್ಲರಿಗೂ ಕೂಡ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ರಾಷ್ಟ್ರದ ಪ್ರಧಾನಮಂತ್ರಿಗಳು 100ಕ್ಕೆ 100 ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಎಲ್ಲ ಲೆವೆಲ್ ಕ್ರಾಸಿಂಗ್ಗಳನ್ನ ಮೇಲ್ಸೇತುವೆ, ಕೆಳ ಸೇತುವೆಯನ್ನು ಮಾಡೋದ್ರ ಜೊತೆಯಲ್ಲಿ ಇವತ್ತು ಏನು ಖಾನಾಪುರದ RUB ಕೂಡ ಒಂದಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಸಂತೋಷ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ನಾನು ಬಂದಾಗ ನನಗೆ ಒಬ್ಬ ಸಹೋದರಿಯರು 8-10 ಜನ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದಾರೆ.
ನಮ್ಮ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬರು ಮತ್ತು ನಮ್ಮ ಶಾಸಕರು ವಿನಂತಿ ಮಾಡಿದ್ದಾರೆ. ಅದನ್ನು ಕೂಡ ಮನವಿಯನ್ನು ಪುರಸ್ಕರಿಸಿ ನಾನು ಮುಂದ್ಸಾರಿ ಬರೋದ್ರೊಳಗಡೆ ಅದನ್ನು ಮಾಡಬೇಕಾಗುತ್ತಾ ಇಲ್ಲ ಅನ್ನೋದನ್ನು ಕೂಡ ಹೇಳ್ತೀವಿ. ನಾವು ಏನು ಮಾತಾಡ್ತೀವಿ ಅದನ್ನೇ ಮಾಡ್ತೀವಿ. ಅವಶ್ಯಕತೆ ಇದ್ದರೆ ಆ ಕೆಲಸವನ್ನು ಕೂಡ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಂಧುಗಳೇ, ಸಾಕಷ್ಟು ಕೆಲಸಗಳು ಇವತ್ತು ಆಗ್ತಾ ಇದೆ. ಕೆಲಸದ ಜೊತೆಯಲ್ಲಿ ಹುಬ್ಬಳ್ಳಿ ದಾದರ್ ಎಕ್ಸ್ಪ್ರೆಸ್ಸು ಇವತ್ತು ಖಾನಾಪುರ ಸ್ಟೇಷನ್ನಲ್ಲಿ ನಿಲ್ತಕ್ಕಂಥದ್ದು ಸುಮಾರು ಜನರ ಬೇಡಿಕೆ ಆಗಿತ್ತು, ನೋವಾಗಿತ್ತು. ಇದನ್ನು ಮಾಡುವ ಜೊತೆಯಲ್ಲಿ ಸಂಜೆ 5:59ಕ್ಕೆ ಬರ್ತಾನೆ, 6:01 ಇಲ್ಲಿಂದ ಬಿಡ್ತಾರೆ. ನನಗನ್ನಿಸ್ತದೆ ಮತ್ತೆ ಬೆಳಗ್ಗೆ ಮುಂಜಾನೆ 8:40ಕ್ಕೆ ಬರ್ತಾರೆ, 8:41ಕ್ಕೋ 42ಕ್ಕೋ ಹೋಗ್ತಾರೆ. ಖಾನಾಪುರ ತಾಲೂಕಿನ ಕಬ್ಬು, ರಾಗಿ, ಭತ್ತ ಹಾಗೂ ಇನ್ನಿತರ ಉತ್ಪನ್ನಗಳಿಗೆ ಹಾಗೂ ರಾಷ್ಟ್ರೀಯ ಕುಂಬಾರಿಕೆ ತರಬೇತಿ ಕೇಂದ್ರಕ್ಕೆ ಸಾಕಷ್ಟು ಸಹಾಯ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಪ್ಲಾಟ್ಫಾರಮ್ಮು ಏನಿವತ್ತು 400 ಮೀಟ್ರು 450 ಮೀಟ್ರು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಸಹೋದರ ಕಾಗೇರಿ ಅವರು ಹೇಳಿದ್ರು. ನಾನು ಅವ್ರಿಗೆ ಒಂದು ಮಾತನ್ನು ಹೇಳ್ತೀನಿ. DRM ಅವರು ಇಲ್ಲೇ ಇದ್ದಾರೆ, C ಅವರು ಇಲ್ಲೇ ಇದ್ದಾರೆ, ನಮ್ಮ ಶರ್ಮಾ ಅವರು ಕಮರ್ಷಿಯಲ್ ಅವರು ಕೂಡ ಇಲ್ಲೇ ಇದ್ದಾರೆ. ಈಗಾಗಲೇ ಈ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಆ ಕೆಲಸ ಮುಗಿಯೋದ್ರೊಳಗಡೆ ಅದು ಇನ್ನೆಷ್ಟು ಬೇಕಾಯ್ತದೋ ನೋಡಿ, ಇನ್ನು ಯಾವ್ಯಾವ ಅವಶ್ಯಕತೆ ಇದೆ ಖಾನಾಪುರ ರೈಲ್ವೆ ಸ್ಟೇಷನು ಒಂದು ಮಾದರಿಯಾದ ರೈಲ್ವೆ ಸ್ಟೇಷನ್ ಮಾಡ್ತಕ್ಕಂಥ ಅದಕ್ಕೆ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಅಶ್ವಿನಿ ವೈಷ್ಣವ್ ಅವರ ಮಾಹಿತಿಯನ್ನು ಪಡೆದು ಈ ಕೆಲಸವನ್ನು ನಾವು ಮಾಡಿಸ್ಕೊಡ್ತೀವಿ. ಇದು ಕೇವಲ ಖಾನಾಪುರ ಅಲ್ಲ, ದೇಶದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ನಡೀತಾ ಇದೆ. ಬೆಳಗಾವಿನಲ್ಲಿ ಬೆಳಗಾವಿ ಜಿಲ್ಲೆಗೆ ಹೊಂದಿಕೊಂಡಂತೆ 2,900 ಕೋಟಿ ರೂಪಾಯಿಗಳನ್ನು ನಾವು ಈಗಾಗಲೇ ಖರ್ಚು ಮಾಡಿದ್ದೀವಿ ಕಾಗೇರಿ ಸಾಹೇಬ್ರೆ. ಅದರಲ್ಲಿ ಲೋಂಡಾ ಮೀರಜ್ಜು 186 ಕಿಲೋಮೀಟರ್ ಡಬ್ಲಿಂಗ್ ಆಗಿದೆ. ಅದಲ್ಲದೆ ಇದನ್ನು ಮಾಡಿ ಈಗಾಗಲೇ ಲೋಕಾರ್ಪಣೆಯನ್ನು ರಾಷ್ಟ್ರದ ಪ್ರಧಾನಿಗಳು ಮಾಡಿದ್ದಾರೆ. ಬೆಳಗಾವಿ ರೈಲ್ವೆ ನಿಲ್ದಾಣವನ್ನು 193 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮಾದರಿಯಾದ ರೈಲ್ವೆ ನಿಲ್ದಾಣವನ್ನು ಮಾಡಿದ್ದೇವೆ. ಅದು ಮಾಡಿದ್ರಿಂದ ಅಲ್ಲೊಂದು ಫಿಟ್ ಲೈನನ್ನು ತಂದು ಬೇರೆ ಬೇರೆ ಭಾಗದಲ್ಲಿ ಬರ್ತಕ್ಕಂಥ ರೈಲುಗಳಿಗೆ ಎಲ್ಲ ಸವಲತ್ತುಗಳನ್ನು ಕೂಡ ಕೊಡೋದರ ಮುಖೇನ ರಾಷ್ಟ್ರದ ಪ್ರಧಾನಿಗಳು ಬೆಳಗಾವಿ ಜಿಲ್ಲೆಯು ಕೂಡ ಭಾರತ ಸರ್ಕಾರದಲ್ಲಿ, ಭಾರತದ ಸರ್ಕಾರದ ವ್ಯವಸ್ಥೆಯಲ್ಲಿ ಒಂದು ಅನ್ನೋದನ್ನು ತೋರಿಸಿ ಅಭಿವೃದ್ಧಿಯನ್ನು ಮಾಡತಕ್ಕಂಥ ಕೆಲಸವನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಸನ್ಮಾನ್ಯ ಬಂಧುಗಳೇ, ಇವತ್ತು ಅದರ ಜೊತೆಯಲ್ಲಿ ದಿವಂಗತ ಸುರೇಶ್ ಅಂಗಡಿಯವರ ಕನಸಿತ್ತು, ಹುಬ್ಬಳ್ಳಿ ಧಾರವಾಡ, ಧಾರವಾಡ ಬೆಳಗಾಂಗೆ ಡೈರೆಕ್ಟ್ ಲೈನನ್ನು ಮಾಡ್ತಕ್ಕಂಥ ಅದಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಬೆಳಗಾವಿನ ಎಲ್ಲ ಒಂದು ಸುಮಾರು 1500ಕ್ಕೂ ಮೇಲ್ಪಟ್ಟು ಎಕರೆ ಅಕ್ವಿಜೇಷನ್ ಆಗಿದೆ. ಇನ್ನು 45 ಎಕರೆಯಲ್ಲಿ ಸರ್ಕಾರ ಸ್ವಲ್ಪ ಮೀನಾಮೇಷ ಆಗ್ತಾ ಇದೆ. ಅದನ್ನು ಕೂಡ ಮಾಡಿ ಆ ಕೆಲಸವನ್ನು ಕೂಡ ಮಾಡೋದ್ರಿಂದ 45, 50, 1 ಗಂಟೆಗಳ ಕಾಲ ಟೈಮ್ ಕಡಿಮೆ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳಿದೆ, ಈ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಸನ್ಮಾನ್ಯ ಕಾಗೇರಿ ಸಾಹೇಬರು ಒಂದು ಮಾತನ್ನು ಹೇಳಿದ್ರು. ನನಗನ್ನಿಸ್ತದೆ ಖಾನಾಪುರದಲ್ಲಿ ಮೊದಲನೇ ಬಾರಿಗೆ ರೈಲ್ವೆ ಇಲಾಖೆ ಕಾರ್ಯಕ್ರಮ ನಡೀತಾ ಇದೆ ಅಂತ ಕಾಣಿಸ್ತದೆ. ಆ ರೈಲ್ವೆ ಇಲಾಖೆ ಕಾರ್ಯಕ್ರಮವನ್ನು ಮಾಡುವಾಗ ಸನ್ಮಾನ್ಯ ಕಾಗೇರಿಯವರು